ಎಲ್ಲರಿಗೂ ನಮಸ್ಕಾರ. ಈ ಒಂದು ಗೌರಿ ಗಣೇಶ ಹಬ್ಬದಲ್ಲಿ ಇರುವಂಥ ವಿಶೇಷತೆ ಏನಂದ್ರೆ, ಗಣೇಶ ಹಿಂದೂ ಧರ್ಮದ ಪ್ರಮುಖವಾಗಿರತಕ್ಕಂಥ ದೇವತೆಗಳಲ್ಲಿ ಈ ಒಬ್ಬ ಗಣೇಶನೂ ಒಬ್ಬ. ಆದರೆ ಭಾರತ ಮತ್ತು ನೇಪಾಳದಲ್ಲಿ ಏನು ಪೂಜಿಸುವಂಥ ಒಂದು ದೇವರು ಭಾದ್ರಪದ ಮಾಸದಲ್ಲಿ ಬರುವಂಥ ಆ ಒಂದು ಚೌತಿಯ ದಿನದಂದು ಗಣೇಶ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡಲಾಗ್ತದ. ಆದರೆ ಓಂ ಗಣೇಶಾಯ ನಮಃ ಗಂಗಣಪತಯೇ ನಮಃ ಎಂಬ ಒಂದು ಮಂತ್ರವನ್ನ ಆ ಒಂದು ಗಣೇಶನಿಗೋಸ್ಕರ ಹಾಡಲಾಗ್ತದ. ಆದರೆ ಅವನ ಕೈಗಳಲ್ಲಿ ಏನು ಪರಶು, ಪಾಶ, ಅಂಕುಶ ಹಾಗೇನೆ ಕಮಲವನ್ನು ಕೂಡ ತೋರಿಸಲಾಗ್ತದ. ಅವನಿಗೆ ಬುದ್ಧಿ, ರಿದ್ಧಿ, ಸಿದ್ಧಿಯನ್ನ ತೋರಿಸಲಾಗ್ತದ. ಆದರೆ ಆ ಒಂದು ಗಣೇಶನ ವಾಹನ ಏನು ಅಂದರೆ ಇಲಿ. ಆದರೆ ಹಿಂದೂ ಪುರಾಣದ ಪ್ರಕಾರ ಗಣೇಶ ಶಿವ ಮತ್ತು ಪಾರ್ವತಿಯ ಮಗ. ಗಣೇಶನಿಗೆ ಕನ್ನಡದಲ್ಲಿ ಗಣೇಶ, ಮಲಯಾಳಂ ಮತ್ತು ಮರಾಠಿ ಭಾಷೆಗಳಲ್ಲಿ ವಿನಾಯಕ, ತಮಿಳು ಭಾಷೆಯಲ್ಲಿ ವಿನಾಯಗರ್, ಪಿಳ್ಳಯ್ಯರ್ ತೆಲುಗಿನಲ್ಲಿ ವಿನಾಯಕುಡು ಎಂದು ಕರೆಯಲಾಗ್ತದ. ಆದರೆ ಭಾರತದ ಅನೇಕ ನಗರಗಳಲ್ಲಿ, ಅದರಲ್ಲಿಯೂ ವಿಶೇಷವಾಗಿ ಏನು ಮುಂಬೈ, ಪೂನಾ ಆಗಿರಬಹುದು, ಹಾಗೆಯೇ ಕರ್ನಾಟಕದ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಲ್ಲಿ ಐದು, ಏಳು ಮತ್ತು ಹನ್ನೊಂದು ದಿನಗಳವರೆಗೆ ಏನು ಗಣೇಶನ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡಲಾಗ್ತದ. ನೋಡಬಹುದು ನೀವು ಈ ಒಂದು ಗಣೇಶನ ಚತುರ್ಥಿಯನ್ನ ಅತಿ ಆಕರ್ಷಕವಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಅಂದರೆ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡದಲ್ಲಿ ಬಹಳ ಫೇಮಸ್ಸು ಆಚರಣೆಯನ್ನು ಮಾಡಬೇಕಾದ್ರೆ. ಆದರೆ ಹೆಚ್ಚಿನ ಒಂದು ಜನಪ್ರಿಯವಾಗಿ ಪೂಜೆಯಲ್ಲಿ ಅಗ್ರ ಸ್ಥಾನವನ್ನು ಪಡೆದಿರತಕ್ಕಂಥ ದೇವತೆ ಯಾರಂದ್ರೆ ಈ ಒಬ್ಬ ಗಣೇಶನೇ ಆಗಿರ್ತಾನ. ಆದರೆ ಏನಂದ್ರೆ ಎಲ್ಲ ಶುಭ ಕಾರ್ಯಗಳಲ್ಲಿಯೂ ಕೂಡ ಪ್ರಥಮ ಪೂಜೆಯನ್ನ ಈ ಒಂದು ಗಣಪತಿಗೆ ಸಲ್ತದ. ಆದರೆ ಬೇರೆ ದೇವತಾ ಕಾರ್ಯವನ್ನ ಮಾಡುವಂತ ಸಂದರ್ಭದಾಗ ಏನು ನಿರ್ವಿಘ್ನ ಸಿದ್ಧಿಗಾಗಿ ಪ್ರಥಮವಾಗಿರ್ತಕ್ಕಂಥ ಆ ಒಂದು ಪೂಜೆಯನ್ನ ನಮ್ಮ ಈ ಒಂದು ಗಣೇಶನಿಗೆ ಸಲ್ಲಲಾಗ್ತದ. ಆದರೆ ಗಣಪತಿಯ ಶರೀರವು ಕೂಡ ಬಹಳ ವಿಚಿತ್ರವಾಗಿರುವಂಥದ್ದು ನೋಡಬಹುದು ನೀವು. ತನ್ನದೇ ಆಗಿರ್ತಕ್ಕಂಥ ಒಂದು ಮೌಲ್ಯವನ್ನಾಗಿರಬಹುದು, ಹಾಗೇನೆ ಅದರ ಒಂದು ವಿಶಿಷ್ಟತೆಯನ್ನ ಕೂಡ ಹೊಂದಿರುವಂಥದ್ದು. ಆದರೆ ಆನೆಯ ತಲೆ ನಂಬಿಕೆ, ಬುದ್ಧಿವಂತಿಕೆ ಮತ್ತು ವಿವೇಚನಾ ಶಕ್ತಿ ಅದರಲ್ಲಿ ಬಹಳ ಪ್ರತೀಕವಾಗಿರತಕ್ಕಂಥದ್ದು. ಏನಂದ್ರೆ ಏಕದಂತವು ಎಲ್ಲ ಒಂದು ದ್ವಂದ್ವಗಳನ್ನ ಮೀರಿ ನಿಲ್ಲುವಂಥ ಒಂದು ಸಾಮರ್ಥ್ಯದ ಪ್ರತೀಕವೂ ಕೂಡ ಆಗಿರುವಂಥದ್ದು. ಆದರೆ ವಿಶಾಲವಾದಂಥ ಕಿವಿಗಳು ವಿವೇಕ, ನೆರವು, ಸಹಾಯವನ್ನ ಕೋರುವಂಥ ಆ ಒಂದು ಜನಗಳ ಮೊರೆಯನ್ನ ಆಲಿಸುವಂಥ ಒಂದು ಸಾಮರ್ಥ್ಯವನ್ನ ಕೂಡ ಇದರಲ್ಲಿ ಸೂಚಿಸುವಂಥದ್ದು. ಅಷ್ಟೇ ಅಲ್ಲದೆ ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಚಿಂತನೆಯನ್ನ ಮಾಡುವಂಥದ್ದನ್ನು ಕೂಡ ಸೂಚಿಸಲಾಗ್ತದ. ಆದರೆ ಏನು ಶ್ರೇಷ್ಠವಾಗಿರ್ತಕ್ಕಂಥ ಚಿಂತನೆಗಳನ್ನ ಆ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಶ್ರವಣ ಶಕ್ತಿಯ ಪ್ರಾಮುಖ್ಯತೆಯನ್ನ ವಿಶಾಲವಾಗಿರತಕ್ಕಂಥ ಕಿವಿಗಳಿಂದ ಸೂಚಿಸಲಾಗ್ತದ. ಆದರೆ ವಕ್ರವಾದಂಥ ಸೊಂಡಿಲು ಸತ್ಯ ಮತ್ತು ಮಿಥ್ಯೆಗಳ ನಡುವಿನ ವ್ಯತ್ಯಾಸವನ್ನು ಏನು ಗುರುತಿಸುವಂತಹ ಒಂದು ಬುದ್ಧಿಶಕ್ತಿಯನ್ನ ಅದರ ಒಂದು ಸಾಮರ್ಥ್ಯವನ್ನ ಕೂಡ ಸೂಚಿಸಲಾಗ್ತದ.
ಆದರೆ ವಕ್ರವಾದಂಥ ಸೊಂಡಿಲು.
ಆಮೇಲೆ ಆ ಒಂದು ಹಣೆಯ ಮೇಲೆ ಚಿತ್ರಿಸಲ್ಪಟ್ಟಿರ್ತಕ್ಕಂಥ ಏನು ಆ ಒಂದು ತ್ರಿಶೂಲವು ಕೂಡ ಭೂತ, ವರ್ತಮಾನ ಹಾಗೂ ಭವಿಷ್ಯತ್ ಕಾಲವನ್ನು ಸೂಚಿಸಲಾಗ್ತದ. ನೋಡಬಹುದು ನೀವು. ಆದರೆ ಅವುಗಳ ಮೇಲೆ ಗಣೇಶನ ಪ್ರಭುತ್ವವನ್ನು ತೋರಿಸ್ತದ. ಗಣೇಶನ ದೊಡ್ಡ ಹೊಟ್ಟೆ ಪ್ರಪಂಚದ ದುಃಖ ಮತ್ತು ಸಂಕಟಗಳೆಲ್ಲವನ್ನ ನುಂಗಿ ಜಗತ್ತನ್ನ ರಕ್ಷಿಸುವಂತ ಒಂದು ಸಾಮರ್ಥ್ಯವನ್ನ ಕೂಡ ಸೂಚಿಸಲಾಗ್ತದ.
ಆದರೆ ಗಣೇಶನ ಪಾದಗಳು ಇಹ ಮತ್ತು ಪರಲೋಕಗಳಲ್ಲಿ ಬಾಳುವಂತ ಒಂದು ಸಾಮರ್ಥ್ಯವನ್ನು ಕೂಡ ಸೂಚಿಸಲಾಗ್ತದ. ಆದರೆ ಅವನ ದೇಹ ದೇವನಾಗರಿ ಅಕ್ಷರದ ಓಂ ಅಕ್ಷರದಂತೆ ಇರುವಂಥದ್ದು. ಹಾಗಾಗಿ ಈ ಒಂದು ಗಣೇಶನನ್ನ ಓಂಕಾರ ಅಂತನೂ ಕೂಡ ಕರೆಯಲಾಗ್ತದ. ಆದರೆ ಅವನ ವಿಶ್ವ ಕಲ್ಯಾಣದ ಸೇವೆಗಾಗಿ ಆದರೆ ಅವನಿಗೆ ವಿಶ್ವೋದ್ಧಾರಕ, ಜಗದೋದ್ಧಾರಕ ಈ ರೀತಿಯಾಗಿನೂ ಕೂಡ ಕರೆಯಲಾಗ್ತದ. ಆದರೆ ಮಂಗಳ ಮೂರ್ತಿ ಗಣೇಶನ ಮೂರ್ತಿಯನ್ನ ಏನು ತಂದು ಪ್ರತಿಷ್ಠಾಪನೆಯನ್ನ ಮಾಡಿ ಪೂಜಿಸುವುದರ ಮುಖಾಂತರ ಆರಾಧನೆಯನ್ನ ಮಾಡಿ ಕೊನೆಗೆ ವಿಸರ್ಜನೆಯನ್ನ ಮಾಡ್ತಾರ. ಆದರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರಬಹುದು, ಗಣಪತಿ ಅಂದ್ರೆ ಏನು? ಇದೆಲ್ಲವನ್ನ ಜನಸಾಮಾನ್ಯರು ಮನವರಿಕೆಯನ್ನ ಮಾಡ್ಕೊಂಡು ಹೇಳಬೇಕು. ಗಣಪತಿ ಅಂದ್ರೆ ಗಣಗಳ ಸಮೂಹಗಳ ಅಧಿಪತಿ. ಗಣೇಶನನ್ನ ವಿಶ್ವದ ಮಾನವ ಸಮಾಜಕ್ಕೆ ಒಡೆಯ ಅಂತ ಹೇಳಬೇಕಾಗ್ತದ. ಆದರೆ ಸರ್ವ ಗುಣಗಳ ಧಾರಿ, ಸರ್ವ ವಿದ್ಯಾ ಪಾರಂಗತ, ಏಕದಂತ, ಮಂಗಳಮೂರ್ತಿ, ವಿಘ್ನೇಶ್ವರ, ದುಃಖಹರ, ಸುಖಕರ, ಲಂಬೋದರ, ವಿನಾಯಕ, ಗಜಮುಖ, ಮೂಷಿಕ ವಾಹನ, ಮೋದಕ ಪ್ರಿಯ ಇಂಥ ಹಲವಾರು ಹೆಸರುಗಳಿಂದ ಆ ಒಂದು ಗಣೇಶನನ್ನು ಕರೆಯಲಾಗ್ತದ. ಆದರೆ ಏನು ಸರ್ವ ಮಂಗಳಕಾರಿ ಆಗಿರುವುದರಿಂದ ಅವನಿಗೆ ಮಂಗಳ ಮೂರ್ತಿ ಎಂದು, ಏನು ವಿಘ್ನಗಳನ್ನು ವಿನಾಶ ಮಾಡುವುದರಿಂದ ವಿಘ್ನೇಶ್ವರ ಎಂದು, ದುಃಖವನ್ನು ದೂರ ಮಾಡಿ ಸುಖವನ್ನು ನೀಡುವುದರಿಂದ ದುಃಖಕರ ಸುಖಕರನೆಂದು ಆ ಒಂದು ಮಹಿಮೆಯನ್ನು ಕೂಡ ಮಾಡಲಾಗ್ತದ. ಆದರೆ ಲಂಬೋದರ ಎಂದರೆ ವಿಶಾಲ ಹೊಟ್ಟೆ, ಅರ್ಥಾತ್ ಎಲ್ಲ ಒಂದು ತಪ್ಪುಗಳನ್ನು ತನ್ನ ಒಂದು ಹೊಟ್ಟೆಗೆ ಹಾಕಿಕೊಂಡು ಕ್ಷಮಿಸು ಎನ್ನುವಂಥದ್ದು ಒಂದು ರೀತಿ ಅರ್ಥವನ್ನು ಕೂಡ ಕೊಡುವಂಥದ್ದು ಇಲ್ಲಿ. ಆದರೆ ಹೀಗೆ ಅವನ ಅನೇಕ ನಾಮಗಳು ಗುಣಗಳ ವಾಚಕಗಳಾಗಿದ್ದಾವ. ಇಲಿ ಚಂಚಲ ಮನಸ್ಸಿನ ಒಂದು ಸಂಕೇತವೂ ಕೂಡ ಆಗಿರುವಂಥದ್ದು. ಇಲಿಯ ಮೇಲಿನ ಸವಾರಿಯು ಮನಸ್ಸು ಬುದ್ಧಿಯ ಮೇಲೆ ಇರುವಂತ ಒಂದು ನಿಯಂತ್ರಣವನ್ನು ಹೊಂದಿರುವಂಥದ್ದು ಅಂತ ಹೇಳಿ ಇಲ್ಲಿ ಸೂಚಿಸಲಾಗ್ತದ. ಆದರೆ ಗಜಮುಖವು ಬಲಶಾಲಿ ಅಥವಾ ಶಕ್ತಿಯ ಒಂದು ಪ್ರತೀಕವೂ ಕೂಡ ಆಗಿರುವಂಥದ್ದು. ಆದರೆ ಮೋದಕವು ಶಕ್ತಿ ಮತ್ತು ಮಧುರತೆಯ ಒಂದು ಸಂಕೇತವೂ ಕೂಡ ಆಗಿರುವಂಥದ್ದು. ಆದರೆ ಬದಲಾಗುತ್ತಿರುವಂಥ ಈ ಒಂದು ವಿದ್ಯುನ್ಮಾನವನ್ನ ಯುಗದಲ್ಲಿ ಒಂದೆಡೆ ಭಕ್ತಿಯಲ್ಲಿ ಭಾವನೆಯನ್ನ ಕೂಡ ಜಾಸ್ತಿ ಆಗ್ತಿರುವಂಥದ್ದು. ಆದರೆ ಆ ಒಂದು ಸಂದರ್ಭದಲ್ಲಿ ಗಣೇಶನ ಒಂದು ರೂಪವೂ ಕೂಡ ಬದಲಾಗ್ತದ. ಅಶ್ಲೀಲವಾಗಿರ್ತಕ್ಕಂಥ ಅವನ ಹಾಡುಗಳು ಎಲ್ಲೆಡೆಗಳಲ್ಲಿಯೂ ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು ನಿಮಗೆ, ಸರಿನಾ? ಆದರೆ ಅದರಿಂದ ಶಬ್ದ ಮಾಲಿನ್ಯವೂ ಕೂಡ ಹೆಚ್ಚಾಗ್ತದ. ಆದರೆ ಸಾಮರಸ್ಯ, ಏಕತೆ, ನಿಘಂಟನೆಯ ಒಂದು ಉದ್ದೇಶದಿಂದ ಲೋಕಮಾನ್ಯ ತಿಲಕರು ಏನು ಪ್ರಾರಂಭಿಸಿರತಕ್ಕಂಥ ಸಾರ್ವಜನಿಕ ಗಣಪನ ಅದರ ಒಂದು ಉತ್ಸವವನ್ನು ಕೂಡ ಇವತ್ತಿನ ದಿನ ಕರಾಳ ರೂಪವನ್ನು ಕೂಡ ತಾಳಿರುವಂಥದ್ದು. ಆದರೆ ಗಣಪನ ಸ್ಥಾಪನೆ ವಿಸರ್ಜನೆಯ ಆ ಒಂದು ಸಮಯದಲ್ಲಿ ಅನೇಕ ಪ್ರಕಾರ ಘರ್ಷಣೆ, ಗಲಾಟೆ, ಹಿಂಸೆಯೂ ಕೂಡ ನಡೀತಿರ್ತದ. ಆದರೆ ಗಣಪತಿಯ ಮೂರ್ತಿಗಳನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡ್ತಿರ್ತಾರ. ಅನೇಕ ರೀತಿಯ ರಾಸಾಯನಿಕ ಬಣ್ಣಗಳು ಹಾಗೂ ಸಿಡಿಮದ್ದುಗಳಿಂದ ಪರಿಸರಕ್ಕೆ ಹಾನಿಯಾಗ್ತಿರುವಂಥದ್ದು. ಇದಕ್ಕೆ ವಿಚಾರವಂತರು, ಬುದ್ಧಿವಾದಿಗಳು, ಚಿಂತಕರು ಎಲ್ಲರೂ ಸೇರಿ ಕಡಿವಾಣವನ್ನು ಕೂಡ ಹಾಕಬಹುದು. ಆದರೆ ವಾಸ್ತವವಾಗಿ ಆ ಒಂದು ಗಣಪತಿ ಹಬ್ಬವು ಕೂಡ ನಮಗೆ ಸುಖ, ಶಾಂತಿ ಹಾಗೂ ಸಮೃದ್ಧವನ್ನು ತರುವಂತ ಒಂದು ಹಬ್ಬವಾಗಬೇಕು. ಆದರೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿಯೊಂದು ಹಬ್ಬವನ್ನ ಅಲೌಕಿಕ ರೀತಿಯಲ್ಲಿ ಒಂದು ರೀತಿ ಆಚರಣೆಯನ್ನು ಕೂಡ ಮಾಡಲಾಗ್ತದ. ಇದರ ಒಂದು ಸತ್ಯಾಂಶವನ್ನ ನಿರಾಕಾರ ಹಾಗೂ ಪರಮಾತ್ಮನ ಜ್ಞಾನದ ಆ ಒಂದು ಆಧಾರದ ಮುಖಾಂತರ ತಿಳಿಸಿ ಆಚರಣೆಯಲ್ಲಿ ತರುವುದಕ್ಕೆ ಒಂದು ರೀತಿ ಅದರ ಒಂದು ಮಹತ್ವವನ್ನು ಕೂಡ ನೀಡಲಾಗ್ತದ. ಹಾಗೇನೆ ಮಣ್ಣಿನಿಂದ ಗಣೇಶನ ಮೂರ್ತಿಯನ್ನು ತಯಾರಿಸಿಕೊಂಡು ಅದಕ್ಕೆ ಬಣ್ಣವನ್ನು ಹಚ್ಚಿ ಒಂದು ರೀತಿ ಆಕರ್ಷಕವಾಗಿ ಶೃಂಗಾರವನ್ನು ಮಾಡ್ತಾರ. ನಂತರ ಅದಕ್ಕೆ ಪೂಜೆಯನ್ನು ಕೂಡ ಸಲ್ಲಿಸ್ತಾರ. ಆದರೆ ಕೆಲವು ದಿನಗಳವರೆಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಗಣಪನ ಒಂದು ವಿಸರ್ಜನೆಯನ್ನು ಕೂಡ ಮಾಡ್ತಾರ. ಆದರೆ ಆಧ್ಯಾತ್ಮಿಕ ಜ್ಞಾನದಲ್ಲಿ ದೇಹವನ್ನ ಮಣ್ಣಿಗೆ ಹೋಲಿಸಲಾಗ್ತದ. ಆದರೆ ಆ ಒಂದು ದೇಹವು ಪಂಚತತ್ವಗಳಿಂದ ಆಗಿರುವಂಥದ್ದು. ಆದರೆ ಆತ್ಮವು ದೇಹವನ್ನು ತ್ಯಜಿಸಿದ ನಂತರ ಮತ್ತೊಮ್ಮೆ ಪಂಚತತ್ವಗಳಲ್ಲಿ ಲೀನವಾಗ್ತದ. ಇದರ ಒಂದು ಪ್ರತೀಕವಾಗಿ ಗಣೇಶನನ್ನ ಮಣ್ಣಿನಿಂದ ತಯಾರಿಸಿ ಮತ್ತೊಮ್ಮೆ ಮಣ್ಣಿಗೆ ಸೇರಿಸಲಾಗ್ತದ. ನಾವು ಈ ದೇಹವಲ್ಲ, ನಾವು ಆತ್ಮ ಜ್ಯೋತಿಗಳಾಗಿದ್ದೆವು. ನಮಗೆ ಜಾತಿ ಭೇದಗಳಿಲ್ಲ. ನಾವೆಲ್ಲರೂ ಕೂಡ ದಿವ್ಯ ದೇಗುಲಗಳ ಶೃಂಗಾರವನ್ನು ಮಾಡಿಕೊಂಡಾಗ ಪೂಜೆಗೆ ಯೋಗ್ಯರಾಗ್ತೇವು. ಪಂಚ ವಿಕಾರಿಗಳ ಗುಣಗಳ ತ್ಯಾಗದಿಂದ ಮಾತ್ರ ದಿವ್ಯ ಗುಣಗಳ ಒಂದು ಶೃಂಗಾರವನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯವೂ ಕೂಡ ಇರುವಂಥದ್ದು. ಆದರೆ ಬ್ರಹ್ಮಚಾರಿ ವಿನಾಯಕನಿಗೆ ಸಿದ್ಧಿ ಮತ್ತು ಬುದ್ಧಿ ಎಂಬುವಂತ ಇಬ್ಬರು ಪತ್ನಿಯರನ್ನ ಕೂಡ ತೋರಿಸಲಾಗ್ತದಲ್ಲಿ. ಆದರೆ ವಾಸ್ತವಿಕವಾಗಿ ಇವರಿಬ್ಬರಿಗೂ ಕೂಡ ಗಣೇಶನ ವಿಶಾಲ ಬುದ್ಧಿ ಮತ್ತು ಸಿದ್ಧಿ ಪ್ರತೀಕರಾಗಿರ್ತಾರ. ಆದರೆ ಸದ್ಗುಣಗಳ ಮೂರ್ತಿ, ಗುಣಗಳ ಗಣಿ, ದಿವ್ಯ ಬುದ್ಧಿದಾತ ಏನು ಗಣೇಶನಾಗಿರುವುದರಿಂದ ಪ್ರತಿಯೊಂದು ಕಾರ್ಯವೂ ಕೂಡ ಸುಸೂತ್ರವಾಗಲಿಕ್ಕೆ ಅದರ ಒಂದು ಪ್ರಾರಂಭದ ಹಂತದಲ್ಲಿ ಗಣೇಶನ ಪೂಜೆಯನ್ನು ಮಾಡುವಾಗ ವಾಡಿಕೆಯೂ ಕೂಡ ಇದೆ. ಆದರೆ ಪೂಜೆಯ ಜೊತೆಗೆ ನಾವು ನಮ್ಮ ಒಂದು ಜೀವನದಲ್ಲಿ ಗಣೇಶನ ವಿಶೇಷತೆಗಳನ್ನು ಅಳವಡಿಸಿಕೊಂಡ್ರೆ ನಮ್ಮ ಒಂದು ಜೀವನ ಸಾರ್ಥಕವಾಗುವಂಥದ್ದು. ಅದಕ್ಕೆ ಆತ್ಮಜ್ಞಾನದ ಒಂದು ಅವಶ್ಯಕತೆಯೂ ಕೂಡ ಇರುವಂಥದ್ದು. ಆದರೆ ಇಲ್ಲಿ ಗಣಪತಿ ಎನ್ನುವಂಥದ್ದು ವ್ಯಕ್ತಿವಾಚಕದ ಶಬ್ದವಲ್ಲ, ಅದು ಗುಣವಾಚಕದ ಶಬ್ದ. ಆದರೆ ಆತ್ಮವು ಕೂಡ ಏನು ಶರೀರವನ್ನು ಬಿಟ್ಟು ಹೋದ ಮೇಲೆ ದೇಹವು ಪಂಚತತ್ವಗಳಲ್ಲಿ ವಿಲೀನವಾಗ್ತದ. ನಮ್ಮ ಒಂದು ಜೀವನವೂ ಕೂಡ ಗಣಪತಿಯಂತೆ ನಾಲ್ಕು ದಿನಗಳ ಜೀವನವಾಗಿದೆ. ಅದರಿಂದ ಈ ಒಂದು ಅಲ್ಪ ಸಮಯದಲ್ಲಿ ಗಣೇಶನ ಆ ಒಂದು ಗುಣಗಳನ್ನು ಅಳವಡಿಸಿಕೊಂಡು ನಮ್ಮ ಒಂದು ಬಾಳನ್ನ ಬಂಗಾರ ಮಾಡ್ಕೋಬೇಕಾಗ್ತದ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವ ಕಾರ್ಯೇಷು ಸರ್ವದ. ಸಮಸ್ತ ಎಲ್ಲ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕವಾದಂಥ ಶುಭಾಶಯಗಳು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.